ಇದು ಬಂದ್ಬಿಟ್ಟು ಆವಾಗ ಆ ಕಾಲದಲ್ಲೇನೋ ಬೆಂಕಿ ಏನೋ ಬಿತ್ತಂತೆ ಇಲ್ಲಿ. ಇಲ್ಲಿ ಯಾರಿದ್ದೀರಾ ಏನು ಎತ್ತ ಅಂತ. ಓ ಶಟ್ ಗೈಸ್, ಲೈಟ್ ಆಫ್ ಆಯಿತು. ಯಾರಾದರೂ ಇದ್ದೀರಾ? ಸೌಂಡ್ ಆಗ್ತಿದೆ ಅಲ್ಲಿಂದ ಗೈಸ್, ಕೇಳಿಸ್ತಾ ಇದೆ. ಯಾರದದು ಮೇಲ್ಗಡೆ ಹೋಗ್ತದೆ ಈ ಮರದ ಮೇಲೆ. ನೋಡಿ ಇಲ್ಲಿ, ಇದು ತೊಟ್ಟಿ ಮನೆ. ಶಟ್, ನೋಡಿದ್ರ ಗೈಸ್, ಏನೋ ಪಾಸ್ ಆಯ್ತು ಈಗ. ನೋಡಿ ಇಲ್ಲಿ, ಇದು ತೊಟ್ಟಿ ಮನೆ. ಶಟ್, Oh my god. ಅಮ್ಮ ಗೈಸ್, ಹೊಟ್ಟೆ ಒಂದು ಸೆಕೆಂಡ್ ಹಂಗೆ ಟಚ್ ಹೋದಾಗೋಯ್ತು. ಗೂಬೆ ಮೇಲ್ಗಡೆನೆ ಬಂದ್ಬಿಡ್ತು. ಅಮ್ಮ, ಒಳಗಡೆ ಹೋಗ್ತಾನೆ ಗೂಬೆ ಹಾಗೆ ಬಂದ್ಬಿಡ್ತು. ಯಪ್ಪ, ಮೈ ಗಾಡ್, ಯಾರು ಹೇಳಿ ಇರೋದು ಇಲ್ಲಿ ಗೈಸ್? ಒಂದು ಸೆಕೆಂಡ್ ಹಂಗೆ ಜೀವ ಹೋಗಿದ್ದು ಬಂದಂಗಾಯ್ತು. ಒಳಗಡೆ ಹೋಗ್ತಾನ, ಒಳಗಡೆ ಹೋಗ್ಬೇಕಾದ್ರೆ ಒಳಗೆ ಹೊರಗಡೆಯಿಂದ ಒಂದು ಗೂಬೆ ಹೊರಗಡೆ ಬಂದ್ಬಿಡ್ತು. ಹಲೋ, ಇದು ನೋಡಿ, ಇದು ಕೂಡ ತೊಟ್ಟಿ ಮನೆ ಅನ್ಕೋತೀನಿ. ಈ ಇದೆಲ್ಲ ನೋಡಿದ್ರೆ ಏನಾದರೂ ಹಾವು ಬಂದ್ಬಿಟ್ರೆ ಅನ್ನೋದೊಂದೇ ಭಯ. ಇಲ್ಲಿ ಯಾವಾಗ ಏನು ಬೇಕಾದರೂ ಇರ್ತದಲ್ಲ ಗುರು, ಕಂಡುಹಿಡಿಯೋಕ್ಕೂ ಆಗಲ್ಲ. ಇದು ನೋಡಿ, ಇದು ಇಲ್ಲಿ ಕಾಣಿಸ್ತಿದೆಯಾ? ಚೇಳು, ಹುಳಗಳು ಎಲ್ಲ ಏನಿದಾವೆ ಹಾಗೆ ಇದ್ದಾವೆ. ನೋಡಿ, ಏನು ಸೌಂಡ್ ಬರ್ತಾ ಇಲ್ಲ ಇವಾಗ. ಯಾರಾದರೂ ಇದ್ದೀರಾ? ಓಯ್, ಯಾರಾದರೂ ಇವಾಗ ಸೌಂಡ್ ಮಾಡಿದ್ದಲ್ಲಿ ಕಲ್ಲು ಯಾರೋ ಕಲ್ಲೆಸೋದ್ರಿ ನನ್ನ ಮೇಲೆ. ಅಮ್ಮ, ಅಲ್ಲಿ ಯಾರು ನನ್ನ ಮೇಲೆ ಕಲ್ಲೆಸ್ತಿದ್ದು? ಈಗಲೇ ಹೇಳ್ತಾ ಇದ್ದೀನಿ, ನಾನೇನು ನಿಮಗೆ ತೊಂದರೆ ಮಾಡೋದಕ್ಕೆ ಬಂದಿಲ್ಲ. ನೀವು ಮಾತ್ರ ನನ್ನ ಮೇಲೆ ಏನಾದರೂ ತೊಂದರೆ ಮಾಡಿ ನನಗೇನಾದರೂ ಆಯಿತು ಅಂತ ಹೇಳಿದ್ರೆ ಮಾತ್ರ ನಾನು ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಈ ಜಾಗದಿಂದ ನಿಮ್ಮನ್ನು ಖಾಲಿ ಮಾಡಿಸ್ಬೇಕಾಗ್ತದೆ. ನಾನು ಈಗಲೂ ನಿಮಗೆ ಕೂಲಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ನಿಂದ ಏನೂ ತೊಂದರೆ ಆಗಲ್ಲ ನಿಮಗೆ. ಈ ಥರ ಅಟ್ಯಾಕ್ ಮಾಡೋದು ಅದೆಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಗೈಸ್ ನೋಡಿ, ಇದು ಫುಲ್ ಹಾಲು. ಮಾತಾಡ್ರಿ, ಯಾರು ಎಸ್ತಿದ್ದು? ನನ್ನ ಬ್ಯಾಕ್ ಸೌಂಡು. ಓ ಶಟ್. ಇಲ್ಲಿ ನೋಡಿದ್ರ ಗೈಸ್, ಕಿಟಕಿಗೆ ಬಂದ್ಬಿಟ್ಟು ಮರಳು ಬಂದು ಬಿದ್ದಿದ್ದು. ಇಲ್ಲೆಲ್ಲೂ ಏನೂ ಇಲ್ಲ. ಇಲ್ಲಿ ಹುಡುಕಿದ್ರು ಒಂದು ಕಲ್ಲು ಸಿಗಲ್ಲ ಇವಾಗ. ನೋಡ್ರಿ, ಗೋಬೆ ಕಿರಿಸ್ತೈತೆ ಗೈಸ್. ಬೇಕಾದ್ರೆ ಏನಾದರೂ ಸೌಂಡ್ ಮಾಡ್ತಾ ಇದ್ರೂ ಬೇಕಾದರೆ ಏನಾದರೂ ಮಾಡ್ಬಿಡ್ಬೋದು. ಹಿಂಗೆ ಸೈಲೆಂಟಾಗಿದ್ರೇ ಪ್ರಾಬ್ಲಮ್ಮು.
ಎಲ್ಲ ಸುಟ್ಟೋಗಿದೆ, ಯಾಕೆಂದರೆ ಕಾಡು, ಇಲ್ಲಿ ಯಾರೂ ಬರಲ್ಲ ಸುತ್ತಮುತ್ತ ಎಲ್ಲ. ಈ ಮನೆಗೆ ಹೋಗೋಣ. ನೋಡಿ ಇಲ್ಲಿ ಯಾರಾದರೂ ಯಾರಾದರೂ ನನ್ನ ಫಾಲೋ ಮಾಡಿ, ಯಾರೋ ಫಾಲೋ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ಅಲ್ಲಿ ಗೈಸ್ ಗೂಬೆ ಕಿರಿಸ್ತಾ ಐತೆ ಆ ಕಡೆ. ಯಾಕೆ ಅಂತ ಹೇಳಿದ್ರೆ ಗೂಬೆಗಳಿಗೆ, ಪ್ರಾಣಿಗಳಿಗೆ, ಹಕ್ಕಿಗಳಿಗೆಲ್ಲ ನಮಗೆ ಕಾಣಿಸ್ತಿರೋವೆಲ್ಲ ಅವು ಕಾಣಿಸುತ್ತೆ. ಯಾರೋ ನನ್ನ ಅಕ್ಕಪಕ್ಕ ಇದ್ದೀರಾ ಅಂತ ನನಗೆ ಗೊತ್ತು. ಗೈಸ್ ನೋಡಿ ಇಲ್ಲಿ ಚಂದ್ರ ಹೆಂಗೆ ಕಾಣಿಸ್ತಿದ್ದಾನೆ. ಇಲ್ಲಿ ಸುತ್ತ ಯಾರೋ ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅಂತ ಗೊತ್ತು ನನಗೆ. ಗೈಸ್ ಬಂದು ಒಂದು ನಲ್ವತ್ತು ನಲ್ವತ್ತೈದು ನಿಮಿಷ ಆಯಿತು. ಬರೀ ಸೌಂಡ್ ಮಾಡೋದು, ಎದುರಿಸೋದು ಅದೆಲ್ಲ ಮಾಡ್ತಾ ಇದ್ದೀರಾ. ನನ್ನ ಕಣ್ಮುಂದೆ ಏನಾದರೂ ಬರೋದಕ್ಕಾಗುತ್ತಾ ನಿಮಗೆ? ಹಲೋ, ಇಲ್ಲಿ ಯಾರಿದ್ದೀರಾ, ಏನು ಎತ್ತ ಅಂತ. ಓ ಶಟ್ ಗೈಸ್, ಲೈಟ್ ಆಫ್ ಆಯಿತು ಗೈಸ್, ಲೈಟ್ ಆಫ್ ಆಯಿತು ಗೈಸ್. ಈ ನಮ್ಮನ್ನ ಎಲೆಕ್ಟ್ರಾನಿಕ್ ಡಿವೈಸಸ್ಗಳೇನಿದೆ ಇವನ್ನೆಲ್ಲ ಕಂಟ್ರೋಲ್ ಮಾಡೋದು, ಅದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಹೊಯ್, ಯಾರಾದರೂ ಇದ್ದಾರಾ? ಹಲೋ ಗೈಸ್, ಲೈಟ್ ಆಫ್ ಆಯಿತು ಗೈಸ್. ಈ ನಮ್ಮನ್ನ ಎಲೆಕ್ಟ್ರಾನಿಕ್ ಡಿವೈಸಸ್ಗಳೇನಿದೆ ಇವನ್ನೆಲ್ಲ ಕಂಟ್ರೋಲ್ ಮಾಡೋದು, ಅದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಹೊಯ್, ಯಾರಾದರೂ ಇದ್ದಾರಾ? ಹಲೋ ಗೈಸ್, ಗೈಸ್ ಕ್ಯಾಮ್ರಾ ಇಲ್ಲಿ ಇಟ್ಟು ಹೋಗ್ತಾ ಇದ್ದೀನಿ.
ಯಾರಾದರೂ ಇದ್ದೀರಾ ಒಳಗಡೆ? ಹಲೋ, ನೋಡಿ ಇಲ್ಲಿ ಇದು ಬಂದುಬಿಟ್ಟು ಆರ್ ಸಿ ಸಿ ಮನೆ. ಇದು ಬಂದುಬಿಟ್ಟು ಆವಾಗ ಆ ಕಾಲದಲ್ಲೇನೋ ಬೆಂಕಿ ಏನೋ ಬಿತ್ತಂತೆ ಇಲ್ಲಿ. ಅದಾದಮೇಲೆ ಇಲ್ಲ ಇಲ್ಲಿದ್ದವರು ಆ ಕಡೆ ಮನೆ ಕಟ್ಕೊಂಡು ಆ ಕಡೆ ಶಿಫ್ಟ್ ಆಗಿರ್ತಕ್ಕಂಥದ್ದು. ಹಲೋ, ಯಾರಾದರೂ ಇದ್ದೀರಾ? ಯಾರೋ ನನ್ನ ಹಿಂದೆಗಡೆ ಬರ್ತಾ ಇದ್ದೀರಾ, ಅದು ಮಾತ್ರ ನನಗೆ ಪಕ್ಕ ಗೊತ್ತು. ಅಲ್ಲಿ ಬೇರೆ ಕ್ಯಾಮ್ರಾ ಇಟ್ಬಿಟ್ಟಿದ್ದೀನಿ, ಕ್ಯಾಮ್ರಾ ಗಿಮ್ರಾ ಏನಾದರೂ ಮಾಡಿದ್ರು ಪ್ರಾಬ್ಲಮ್ಮು, ಇಟ್ಕೊಳಕ್ಕಾಗ್ತಾಯಿಲ್ಲ ಗೈಸ್. ಹಲೋ, ನೋಡಿ ಇಲ್ಲಿ. ಹಲೋ, ಯಾರಾದರೂ ಇದ್ದೀರಾ? ಹಲೋ, ಇಲ್ಲೆಲ್ಲ ಬೆಂಕಿ ಬೀಳ್ತು ಅಂತ ಹೇಳಿದ್ರು, ಅದು ನಿಜನಾ ಗೈಸ್? ಇಲ್ಲಿ ನೋಡ್ತಾ ಇದ್ದೀರಲ್ಲ ಮೇಲ್ಗಡೆ ಎಲ್ಲ ಕಲ್ಲು, ಇಲ್ಲಿ ಬೆಂಕಿ ಎಲ್ಲ ಬಿದ್ದಾದ್ಮೇಲೆ ಮಳೆಯಲ್ಲಿ ನೀರೆಲ್ಲ ಸುರಿಯೋದು ಅದೆಲ್ಲ ಆಗ್ತಿತ್ತಂತೆ. ನೋಡಿ ಇಲ್ಲಿ ಹೆಂಗಿದೆ. ಯಾಕೆ ಅಂತ ಹೇಳಿದ್ರೆ ಈ ಕಡೆ ಯಾರು ಒಡ್ಡಾಡಲ್ಲ ಗೈಸ್, ಒಬ್ರು ಈ ಕಡೆ ಯಾರು ಒಡ್ಡಾಡಲ್ವಂತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನನಗೆ ಇದನ್ನ ಹೇಳ್ಬೇಕಾದ್ರೆ ರೆಫರ್ ಮಾಡಬೇಕಾದ್ರೆ ಹೇಳ್ತಾಯಿದ್ರು, ಯಾಕೆಂದರೆ ಇಲ್ಲಿ ಯಾರು ಒಡ್ಡಾಡಲ್ಲ ಅಂತೇಳಿ. ನೋಡಿ ಇಲ್ಲಿ ಇಲ್ಲೆಲ್ಲ ನೋಡ್ತಾ ಇದ್ದೀರಾ? ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಹುಳ ಅಂತಾರಲ್ಲ, ಬಸಪ್ಪ ಹುಳ ಅಂತೇನೋ ಅಂದ್ಬಿಟ್ಟು ಮೇಲ್ಗಡೆ ಏನೋ ಇದ್ದಾವೆ ನೋಡಿ ಇಲ್ಲೆಲ್ಲ. ಎಲ್ಲ ಇಲ್ಲೆಲ್ಲ ಕಲ್ಲೆಲ್ಲ ಏನು ನೋಡ್ತಾ ಇದ್ದೀರಾ ಎಲ್ಲ ಸುಟ್ಟೋಗಿರ್ತಕ್ಕಂಥದ್ದು. ಆಗಿನ ಕಾಲದಲ್ಲೇ ವೈರಿಂಗ್ ಮಾಡಿಸಿದ್ದಾರೆ ಹದಿನೈದು ವರ್ಷದ ಹಿಂದೆಗಡೆನೆ. ಯಾಕೆಂದರೆ ಅವಾಗೆಲ್ಲ ಬಂದ್ಬಿಟ್ಟು ಶೀಟ್ ಮನೆಗಳು ಅವೆಲ್ಲ ಇದ್ವಲ್ಲ ನೋಡಿ, ಇಲ್ಲಿ ಎಲ್ಲ ಕಲ್ಲು ಮನೆಯಲ್ಲಿ ಕಟ್ಟಿರ್ತಕ್ಕಂಥದ್ದು. ಯಾಕೆಂದರೆ ಅವಾಗ ಕೆಳಗಡೆನೂ ಕೂಡ ಏನೂ ಹಾಕ್ಸಿಲ್ಲ ಅನ್ಕೋತೀನಿ. ಹ್ಞೂ, ಟೈಲ್ಸ್ ಹಾಕಿದ್ದಾರೆ, ಟೈಲ್ಸ್ ಕಲ್ಲು ಇದೆಲ್ಲ. ಹಲೋ, ಯಾರಾದರೂ ಇದ್ದೀರಾ? ಓ ಗೈಸ್ ನೋಡಿ, ಇದು ಟೇಪು. ಆಗಿನ ಕಾಲದಲ್ಲೆಲ್ಲ ಬಂದ್ಬಿಟ್ಟು ಟೇಪ್ ಯೂಸ್ ಮಾಡ್ತಾಯಿದ್ರು. ಯಾಕೆ ಅಂತ ಹೇಳಿದ್ರೆ ಅವಾಗೆಲ್ಲ ಬಂದ್ಬಿಟ್ಟು ಇದೆಲ್ಲ ನೋಡಿ, ಇದು ಟೇಪ್ದು. ಯಾಕೆ ಅಂತ ಹೇಳಿದ್ರೆ ನೈಂಟೀಸ್ ಕಿಡ್ಸ್ಗಳು ಯಾರಾದರೂ ಇದ್ದರೆ ಗೊತ್ತಾಗಿರುತ್ತೆ ಅವ್ರಿಗೆ. ಅವಾಗೆಲ್ಲ ಬಂದುಬಿಟ್ಟು ಟೇಪ್ ರಿಕಾರ್ಡು ಅವೆಲ್ಲ ಇದ್ವಲ್ಲ, ಆ ಟೇಪ್ ರಿಕಾರ್ಡ್ ಎಲ್ಲ ಬಂದುಬಿಟ್ಟು ಯೂಸ್ ಮಾಡ್ತಿದ್ರು. ಅವಾಗೆಲ್ಲ ಟಿ ವಿ ಗಿವಿ ಎಲ್ಲ ಇರಲೇ ಇಲ್ಲ ಬಿಡಿ ನೈನ್ಟೀನ್ ನೈಂಟಿ ತ್ರೀಲೆಲ್ಲ. ಆಗ ಜಸ್ಟ್ ಬಂದುಬಿಟ್ಟು ಬಂದಿರತಕ್ಕಂಥದ್ದು.
ಯಾಕೆಂದರೆ ನೈಂಟೀಸ್ ಕಿಡ್ಸು ಏಯ್ಟೀಸ್ ಕಿಡ್ಸ್ಗಳಿಗೆಲ್ಲ ಬಂದುಬಿಟ್ಟು ಇಲ್ಲಿದೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಟೇಪ್ ಇದು. ಆಗಿನ ಕಾಲದಲ್ಲಿ ಟೇಪ್ ರಿಕಾರ್ಡೆಲ್ಲ ಬರ್ತಿತ್ತು, ರೆಕಾರ್ಡಿಂಗ್ ಮಾಡಿಕೊಂಡು ಸಾಂಗ್ಗಳು ಕೇಳೋದಕ್ಕೆ, ಎಫ್ ಎಮ್ಮು ಅವೆಲ್ಲ ಅವಾಗೆಲ್ಲ ಕೇಳ್ತಿದ್ದಿದ್ದು ಅನ್ಕೋತೀನಿ. ಇದೆಲ್ಲ ಎಲ್ಲ ನೋಡ್ತಾ ಇದ್ದೀರಲ್ಲ, ಸೌದೆ ಒಲೆ ನೋಡಿ ಇಲ್ಲಿ, ಸೌದೆ ಒಲೆ. ಇಲ್ಲಿ ಅಡುಗೆ ಗಿಡಿಗೆ ಕಾಯಿಸಿದ್ರೆ ಇವಾಗೆಲ್ಲ ಗ್ಯಾಸು ಅವು ಇವೆಲ್ಲ ಬಂದ್ಬಿಟ್ಟಿದೆ, ಗ್ಯಾಸು ಮತ್ತು ಕರೆಂಟಲ್ಲೆಲ್ಲ ಇದು ಮಾಡ್ತಾರಲ್ಲ, ಅಡುಗೆ ಮಾಡ್ತಾರಲ್ಲ ಎಲ್ಲ. ಬಟ್ ಆಗಿನ ಕಾಲದಲ್ಲೆಲ್ಲ ಏನೂ ಇರಲಿಲ್ಲ ಬಿಡಿ. ಇದೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಲೆಯ ಒಲೆನೂ ಇದರಲ್ಲೇ ಮಾಡು, ಕಾಫಿ ಟೀನೂ ಇದರಲ್ಲೇ ಮಾಡು, ಅಡುಗೆನೂ ಇದರಲ್ಲೇ ಮಾಡು. ಹಬ್ಬದ ದಿನ ರೀ ಹಬ್ಬ ಗಿಬ್ಬ ಎಲ್ಲ ಬರ್ತಾವಲ್ಲ, ಆ ಟೈಮಲ್ಲೂ ಎಲ್ಲ ಅಡುಗೆ ಎಲ್ಲ ಇಲ್ಲೇ ಮಾಡ್ತಿದ್ದಿದ್ದು ಆಗಿನ ಕಾಲದಲ್ಲಿ. ನಮ್ಮೂರಲ್ಲೂ ನಾವು ಅಷ್ಟೇ ಚಿಕ್ಕ ಏಜಲ್ಲೆಲ್ಲ ಬಂದುಬಿಟ್ಟು ನಮ್ಮೂರುಗಳಲ್ಲಿ ನಮ್ಮ ಹಳ್ಳಿಗಳಲ್ಲೆಲ್ಲ ಬಂದುಬಿಟ್ಟು ಇದೇ ಥರ ನಮಗೆ ಮಾಡ್ತಿದ್ದಿದ್ದು. ಅದರಲ್ಲೂ ಎಕ್ಸ್ಪೆಷಲಿ ನಾವು ಚಿಕ್ಕವ್ರು ಇರಬೇಕಾದ್ರೆ ಎಲ್ಲ ಬಂದುಬಿಟ್ಟು ಸೌಂಡ್ ಆಯಿತು, ಕೇಳಿಸ್ಕೊತಾ ಇದ್ದೀರಾ ಅಂತ ಅನ್ಕೋತೀನಿ ನಾನು ಮಾತಾಡೋದು. ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ಇದೇ ಥರದ ಸೌದೆ ಒಲೆಗಳಲ್ಲೆಲ್ಲ ಬಂದುಬಿಟ್ಟು ನಾವು ಅಡುಗೆ ಮಾಡ್ತಿದ್ರು ನಮ್ಮಮ್ಮ ಎಲ್ಲ. ಏನಕ್ಕೆ ಅಂದರೆ ಅವಾಗೆಲ್ಲ ಗ್ಯಾಸು ಅದೆಲ್ಲ ಇರಲಿಲ್ಲ. Nineteen ninety three ninety four ninety ಫೈವಲ್ಲೆಲ್ಲ ಬಂದುಬಿಟ್ಟು ಇದೇ ಥರದ ಮಾರ್ನಿಂಗ್ ಆದರೆ, ಅದರಲ್ಲೂ ಎಕ್ಸ್ಪೆಷಲಿ ಇವಾಗೆಲ್ಲ ಆದರೆ ನಮಗೆ ಇಡ್ಲಿ ವಡೆ ಎಲ್ಲ ಐದೈದು ನಿಮಿಷಕ್ಕೆ ನಮ್ಮ ಕಣ್ಣು ಮುಚ್ಕೊಂಡು ನಾವು ನೋಡಿದ್ನ ಹೋಗ್ಬಿಟ್ಟು ತಿನ್ಬೋದು, ಅಷ್ಟು ಸಿಗುತ್ತೆ. ಬಟ್ ಆಗಿನ ಕಾಲದಲ್ಲಿ ಮಾರ್ನಿಂಗ್ ಟಿಫನು ಇರ್ಬೋದು, ಟಿಫನ್ಗಳಿರ್ಬೋದು, ಏನೋ ಅಂತಾರೆ ಇಡ್ಲಿ ವಡೆ ಮಾಡಬೇಕು ಅಂದರೆ ವರ್ಷಕ್ಕೊಂದು ಸತಿನೋ ಎರಡು ಸತಿನೋ ಹಬ್ಬಗಳಲ್ಲಿ ಮಾರ್ನಿಂಗು ಟಿಫನ್ನು ಅವು ಇವೆಲ್ಲ ಬಂದುಬಿಟ್ಟು ಹಬ್ಬಗಳೇನಾದರೂ ಇತ್ತು ಅಂದರೆ ಮಾತ್ರ ಮಾಡ್ತಿದ್ರು ನಮ್ಮ ಸೈಡು. ಇಲ್ಲಾಂದರೆ ಉಪ್ಸಾರು ಮುದ್ದೆ ಇಷ್ಟೇ ಹಾಗೆ ಮಾಡ್ತಿದ್ದಿದ್ದು. ನೀವು ಏನಾದರೂ ಅದೇ ಥರ ಮಾಡ್ತಿದ್ರಾ? ನೀವೆಲ್ಲ ಬರ್ರಿ ಬಿಡ್ರಿ, ಯಾಕಂದರೆ ಕುಬೇರರು ನೀವು ಆಗಿನ ಕಾಲದಲ್ಲೇ ಬಂದುಬಿಟ್ಟು ಈ ಥರ ಮನೆಗಳು ಕಟ್ಸ್ಕೊಂಡು ವಾಸವಾಗಿದ್ದವರು. I sound ಆಯಿತು, ಸೌಂಡ್ ಆಗ್ತಿದೆ, ಇಲ್ಲೆಲ್ಲ ಸೌಂಡ್ ಆಗ್ತಿದೆ. ನೀವು ಕುಬೇರರು ಅಂತಿದ್ದಂಗೆ ಸೌಂಡ್ ಆಗ್ತಿದೆ ಗೈಸ್. ಇಂಥ ಮನೆ ಕಟ್ಸ್ಕೊಂಡಿದ್ರಿ, ಈ ಮನೆ ಬೆಂಕಿ ಬೀಳ್ತು ಅಂತ ಹೇಳ್ಬಿಟ್ಟು ಯಾಕೆ ಬೇರೆ ಕಡೆ ಶಿಫ್ಟ್ ಆದ್ರಿ? ಇಲ್ಲೆಲ್ಲ ನೋಡ್ತಾ ಇದೀರಲ್ಲ ಕಲ್ಲು, ಆಗಿನ ಕಾಲದಲ್ಲೇ ಎಷ್ಟು ರಿಚ್ಚು ನೀವು. ಹಾಂ, ಇವಾಗ ಏನಾದರೂ ಇದ್ದಿದ್ರೆ ಒಳ್ಳೆ ಜಮೀನು ಒಳ್ಳೆ ರೇಟ್ಗೆ ಹೋಗ್ತಿತ್ತು. ಏನೋ ಮೂಮೆಂಟ್ ಆಗ್ತಿದೆ ಗೈಸ್, ಸೌಂಡ್ ಮಾಡ್ತೈತೆ ಕಡೆ, ಸೌಂಡ್ ಮಾಡ್ತಿದೆ, ಓಡೋಗೋಣ ಬರ್ರಿ.
ಯಾಕೆ ಸೌಂಡ್ ಮಾಡ್ತಿದ್ರಲ್ಲ, ನಿಲ್ಲಿಸ್ಬಿಟ್ರಿ? ಹಾಂ, ನಿಮ್ಮನ್ನೇ ಕೇಳ್ತಾ ಇರೋದು. ಗೈಸ್ ನೋಡಿದ್ರಾ, ನಾವು ಒಳಗಡೆ ಇರ್ಬೇಕಾದ್ರೆ ಇಲ್ಲಿ ಸೌಂಡ್ ಆಗ್ತಾಯಿತ್ತು. ಬರೀ ಸೌಂಡ್ ಮಾಡೋದು, ಹೆದರ್ಸೋದು ಅದಷ್ಟೇ ಮಾಡ್ತಾ ಇದ್ದೀರಾ. ನನ್ನ ಕಣ್ಮುಂದೆ ಏನಾದರೂ ಕಾಣಿಸ್ಬೋದು ತಾನೇ ನೀವು? ನನ್ನ ಕಣ್ಮುಂದೆ ಕಾಣಿಸಿದ್ರೆ ನಾನು ಕಣ್ ತೃಪ್ತಿ ಮಾಡಿಕೊಂಡು ಹೊರಟ್ಬಿಡ್ತೀನಿ ನಾನು ಇಲ್ಲಿಂದ. ಕಾಣಿಸ್ತೀರಾ ನೀವೇನಾದರೂ? ಇಲ್ಲಿ ಸುತ್ತ ತೋಟ ಇರ್ತಕ್ಕಂಥದ್ದು, ಇರೋದು ನಾನು ಒಬ್ಬನೇ. ಕೇಳಿಸ್ತಿದೀಯಾ? ಗೈಸ್, ನಾಯಿಗಳೆಲ್ಲ ಕಂಟಿನ್ಯೂಸ್ ಬೊಗಳ್ತಾ ಇದ್ದಾವೆ. ನಾನು ಈಗಲೂ ಕೇಳ್ತಾ ಇದ್ದೀನಿ, ನೀವೇನಾದರೂ ನನಗೆ ಕಾಣಿಸಿದ್ರೆ ನಾನು ನೋಡ್ಕೊಂಡು ಇಲ್ಲಿಂದ ಹೊರಟ್ಬಿಡ್ತೀನಿ. ಇಲ್ಲಿ ಒಂದು ಪಾಪು ಸತ್ತಿದೆ, ಒಬ್ಬರು ಲೇಡೀಸ್ ಸತ್ತಿದ್ದಾರೆ, ಇನ್ನೊಬ್ಬರು ನಿಮ್ಮ ಯಜಮಾನ್ರು ಸತ್ತಿದ್ದಾರೆ ಅಂತ ಗೊತ್ತು. ನನಗೆ ಸೌಂಡ್ ಮಾಡ್ತಾ ಇದ್ದೀರಾ, ಯಾರೂ ಕಾಣಿಸ್ತಾ ಇಲ್ಲ. ಗೈಸ್, ಆ ಕಡೆಯಿಂದ ಸೌಂಡ್ ಆಗ್ತೈತೆ, ಆ ಕಡೆಯಿಂದ ಸೌಂಡ್ ಆಗ್ತೈತೆ, ಆ ಕಡೆಯಿಂದ ಯಾರೋ ಸೌಂಡ್ ಮಾಡ್ತಿದ್ದಾರೆ. ಏಯ್ ನೋಡಿದ್ರ, ಆ ಕಡೆ ಏನೋ ಸೌಂಡ್ ಆಗ್ತೈತೆ. ಗೈಸ್, ಆ ಕಡೆಯಿಂದ ಏನೋ ಸೌಂಡ್ ಆಗ್ತಿದೆ. ನಾನೆಲ್ಲ ಲೈಟೆಲ್ಲ ಆಫ್ ಮಾಡ್ತೀನಿ, ಬರ್ತೀರಾ? ಗೈಸ್, ಎಲ್ಲ ಲೈಟು ಆಫ್ ಮಾಡಿದ್ದೀನಿ, ಎಲ್ಲ ಲೈಟ್ನು ಆಫ್ ಮಾಡಿದ್ದೀನಿ. ಹಲೋ, ಯಾರಾದರೂ ಇದ್ದೀರಾ? ನಿಮಗೆ ಬೆಳಕುಗೆ ಏನಾದರೂ ಬರೋಗೆ, ನನ್ನ ಮುಂದೆ ಬರೋದಕ್ಕೆ ಇಲ್ಲ ನಾನು ಕಾಣಿಸೋದಕ್ಕೆ ನಿಮಗೆ ಭಯ ಆಗ್ತಿದ್ರೆ ನಾನು ಲೈಟ್ ಆಫ್ ಮಾಡ್ತೀನಿ, ಬರ್ಬೋದಾ? ನನಗೇನಾದರೂ ಕಾಣಿಸ್ಬೋದಾ? ಗೈಸ್, ನಾಯಿ ಸೌಂಡು.
ನಾನು ಮೇನ್ ರೋಡಲ್ಲೇ ಗಾಡಿ ಹಾಕ್ಬಿಟ್ಟು ಬಂದಿದ್ದೀನಿ. ಕಾಣಿಸ್ತೀನ ಇಲ್ವೋ ಗೊತ್ತಿಲ್ಲ, ಬಟ್ ಫುಲ್ಲು ಕ್ಯಾಮ್ರಾ ಆಫ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಫುಲ್ ಕ್ಯಾಮ್ರಾ ಆಫ್ ಆಗಿರೋದಕ್ಕೂ ಅದಕ್ಕೂ ನಾನು ಫುಲ್ ಹಂಗೆ ಮಾಮೂಲಿ ಟಾರ್ಚಲ್ಲೇ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಹೊಯ್, ಇಲ್ಲೇನೋ ಬಿತ್ತು ನೋಡಿದ್ರ ಕಟ್ಟಿ. ಹಲೋ, ಯಾರಾದರೂ ಇದ್ದೀರಾ? ಆವಾಗಲೇ ಏನೋ ಸೌಂಡ್ ಮಾಡಿದ್ರಿ, ಆ ಕಡೆ ನಾಯಿನೂ ಸೌಂಡ್ ಮಾಡ್ತಿದೆ. ಯಾರಾದರೂ ಒಳಗಡೆ ಇದ್ದೀರಾ? ಆವಾಗಲೇ ಸೌಂಡ್ ಮಾಡಿದ್ರಿ. ನಾನೇನೂ ಇಲ್ಲ, ನಿಮ್ಗೆ ಕೇಳ್ತಾ ಇರೋದಿಷ್ಟೇ, ದಯವಿಟ್ಟು ಒಂದು ಸತಿ ಕಾಣಿಸ್ಬಿಡಿ. ನೀವು ಕಾಣಿಸಿದ್ರೆ ನಾನು ಹೊರಟ್ಬಿಡ್ತೀನಿ ಇಲ್ಲಿಂದ. ಕಾಣಿಸ್ತೀರಾ ಏನಾದರೂ? ಗೈಸ್ ಯಾರೂ ಇಲ್ಲ ಗೈಸ್ ಇಲ್ಲಿ. ಯಾರು ಸೌಂಡ್ ಮಾಡ್ತಾ ಇದ್ದೀರಾ ಗೊತ್ತಿಲ್ಲ, ಬಟ್ ನೀವು ಕಾಣಿಸೋವರೆಗೂ ನಾನಂತೂ ಇಲ್ಲಿಂದ ಹೋಗಲ್ಲ. ಏನೋ ಸೌಂಡ್ ಆಗ್ತಿದೆ ಅಲ್ಲಿಂದ ಗೈಸ್, ಕೇಳಿಸ್ತಾ ಇದೆ ಸೌಂಡು? ಈ ರೂಮಿಂದನೇ ಬರ್ತಾನೆ ಐತೆ. ಕ್ಯಾಪ್ಚರ್ ಆಗ್ತಿದೆ ಇಲ್ಲ ಗೊತ್ತಿಲ್ಲ ನಿಮಗೆ. ಮೇಲ್ಗಡೆಯಿಂದ ಏನೋ ಸೌಂಡ್ ಆಗ್ತಿದೆ, ಗೋಡೆ ಏನೋ ಸೌಂಡ್ ಮಾಡ್ತಿದ್ದಾರೆ. ಯಾರು ಹೇಳಿ ಸೌಂಡ್ ಮಾಡ್ತಾ ಇರೋದು? ಹಲೋ, ನಿಮ್ಮನ್ನೇ ಕೇಳ್ತಾ ಇರೋದು. ಹಲೋ, ಈ ಥರ ಎದುರಿಸೋದು ಅದೆಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಎದುರುಕೊಳ್ಳೋ ಥರ ಇದ್ದಿದ್ರೆ ಈ ಸ್ಪಾಟಿಗೆ ಬರ್ತಿರ್ಲಿಲ್ಲ ನಾವು. ಈಗಲೂ ಹೇಳ್ತಾ ಇದ್ದೀನಿ, ನೀವೇನಾದರೂ ನನಗೆ ಕಾಣಿಸಿಲ್ಲ ಅಂತ ಹೇಳಿದ್ರೆ ಈ ಸ್ಪಾಟಿಂದ ಮಾತ್ರ ನಾನಂತೂ ಹೋಗಲ್ಲ. ಈಗಲೇ ಹೇಳ್ತಾ ಇದ್ದೀನಿ, ನೀವು ಒಂದು ಸತಿ ನನಗೆ ಕಾಣಿಸಿದ್ರೇ ನಾನು ಇಲ್ಲಿಂದ ಹೊರಡೋದು. ಈಗಲೇ ಹೇಳಿದ್ದೀನಿ.
ಇಲ್ಲ ಅಂದರೆ ಈ ಪಾಯಿಂಟಿಂದ ನಾನು ಜರ್ಗದೇ ಇಲ್ಲ, ಜಗ್ಗಾಡೋದು ಇಲ್ಲ. ನಾನು ಇಲ್ಲೇ ಇರ್ತೀನಿ ಇವತ್ತು. ಗೈಸ್, ಯಾರಾದರೂ ಇದ್ದಾರಾ? ಗೈಸ್, ನಾವು ಎಂಟ್ರಿ ಆಗಬೇಕಾದ್ರೆ ಆ ಮನೇಲಿ ಹೆವಿ ಸೌಂಡ್ ಬಂತು. ಅದಾದಮೇಲೆ ಇಲ್ಲಿ ನೋಡಿ, ಇದು ಇಲ್ಲಿ ಬಾವಿಲಿ ಸತ್ತಿದ್ದೀನಿ ಅಂತ ಹೇಳಿದ್ರಲ್ಲ, ಈ ಬಾವಿ ಹತ್ರ ಹೋಗ್ತಾ ಇದ್ದೀನಿ ನಾನು. ನೀವೇನೋ ಕಾಣಿಸಿಲ್ಲ ಅಂತ ಹೇಳಿದ್ರೆ ಇವತ್ತು ಬಾವಿಲೇ ನಾನು ಇಲ್ಲೇ ಇರ್ತೀನಿ. ಈ ಬಾವಿ ಎಲ್ಲ ಕ್ಲೀನ್ ಮಾಡಿಸಿ ನಾಳೆಯಿಂದ ಬಂದು ನಾನು ಒಬ್ಬನೇ ಇರ್ತೀನಿ ಇಲ್ಲಿ. ಗೈಸ್, ಕಾಣಿಸ್ತಿದ್ಯಾ? ಹಲೋ, ಯಾರದು? ನಾನು ಇವೆಲ್ಲ ತುಂಬ ನೋಡ್ಬಿಟ್ಟಿದ್ದೀನಿ. ಇದೇನು ನನಗೆ ಹೊಸ್ತಲ್ಲ, ನನ್ನ ಕೆಲಸನೇ ಇದು. ವಿಡಿಯೋ ಮಾಡೋದೇ ನನ್ನ ಕೆಲಸ. ಈ ಥರ ಸೌಂಡ್ ಮಾಡೋದು ಅವೆಲ್ಲ ಬಿಟ್ಬಿಟ್ಟು ನನಗೊಂದು ಸತಿ ಕಾಣಿಸ್ರಿ, ಆಮೇಲೆ ನಾನು ಇಲ್ಲಿಂದ ಓಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ನಾನು ಇಲ್ಲೇ ಇರ್ತೀನಿ. ಗೈಸ್, ಯಾರಾದರೂ ಕಾಣಿಸ್ತಾರ ಅಂತ ನೋಡ್ತಾ ಇದ್ದೀನಿ. ಯಾರದು ಸೌಂಡ್ ಮಾಡಿದ್ದು? ಬರೀ ಸೌಂಡ್ ಮಾಡ್ತಾ ಇದ್ದೀರಾ ಅಷ್ಟೇ ಗೈಸ್, ಬರೀ ಸೌಂಡ್ ಮಾಡ್ತಿದ್ದಾರೆ ಅಷ್ಟೇ. ನಾನೇನಾದರೂ ಕಾಣಿಸುತ್ತಾ ಅಂತ ನೋಡ್ತಾನೆ ಇದ್ದೀನಿ, ಏನಾದ್ರೂ ಏನೂ ಕಾಣಿಸ್ತಾನೂ ಇಲ್ಲ. ಅಲ್ಲಿ ನೋಡಿ, ಆ ಕಡೆ ಸೌಂಡ್ ಏನೋ ಕೇಳಿಸ್ತಾ ಇದೆ. ವೈಟ್ ಬ್ಯಾಲೆನ್ಸಿಂಗು ನೋಡಿ, ಆ ಕಡೆಯಿಂದ ಏನೋ ಸೌಂಡ್ ಬರ್ತಾನೆ ಐತೆ, ಆ ಕಡೆಯಿಂದ ಏನೋ ಸೌಂಡ್ ಬರ್ತಾನೆ ಐತೆ ಗೈಸ್, ಮನೆ ಕಡೆಯಿಂದ. ನೋಡಿ ಇಲ್ಲಿ ಸುತ್ತ ಸೈಲೆಂಟ್ ಆಗಿದೆ ನೋಡಿ, ಸೈಲೆಂಟ್ ಆಗೋಯ್ತು, ಫುಲ್ ಸೈಲೆಂಟ್ ಆಗೋಯ್ತು ಗೈಸ್. ಯಾವಾಗ ಹೆಂಗೆ ಅಟ್ಯಾಕ್ ಮಾಡುತ್ತೆ ಅನ್ನೋದೇ ಗೊತ್ತಿಲ್ಲ.
ಗೈಸ್, ಸೌಂಡ್ ಏನಾದರೂ ಮಾಡ್ತೀರಾ ಇಲ್ಲಿ? ಸೌಂಡ್ ಮಾಡ್ತಾ ಇದ್ದೀರಾ, ಬಟ್ ಗೈಸ್ ಆ ಕಡೆ ಹೋಗೋಣ ಬೇಡವಾ ಅಂತ ನನಗೆ ತೋರಿಸ್ತಾ ಇಲ್ಲ. ಯಾಕೆಂದರೆ ಕ್ಯಾಮ್ರಾ ಎಲ್ಲ ಆಫ್ ಆಗ್ತೈತೆ. ಫುಲ್ ಚಾರ್ಜ್ ಮಾಡ್ಕೊಬಂದಿದ್ದೆ, ಬಟ್ ಫುಲ್ ಚಾರ್ಜ್ ಮಾಡ್ಕೊಬಂದ್ರೂ ಏನೂ ಕಾಣಿಸ್ತಾ ಇಲ್ಲ ನೋಡಿ. ಫುಲ್ ಚಾರ್ಜ್ ಮಾಡ್ಕೊಬಂದಿದ್ದೆ ಗೈಸ್, ಅದು ನೋಡಿದ್ರೆ ಏನು ಕಾಣಿಸ್ತಾನೂ ಏನಿಲ್ಲ. ಇದಕ್ಕಿದ್ದಂಗೆ ಆಫ್ ಆಗೋಗಿದೆ ಲೈಟು. ಫುಲ್ ಚಾರ್ಜ್ ಇತ್ತು, maximum two hours three hours ಬರುತ್ತೆ. ಹೊರಟು ಬಿಡೋಣ ಏನು. ಇವಾಗ ಹೇಳ್ತಾ ಇದ್ದೀನಿ, ನಾನು ಹೊರಡ್ತಾ ಇದ್ದೀನಿ, ಬಟ್ ನೀವು ಕಾಣಿಸೋವರೆಗೂ ನಾನು ಹೊರಡಲ್ಲ, ಇಲ್ಲೇ ಇದ್ದೀನಿ. ಏನಾದರೂ ಕಾಣಿಸ್ತೀರಾ? ನೀವು ಒಂದು ಸತಿ ಕಾಣಿಸ್ಬಿಡಿ, ನಾನು ಹೊರಟ್ಬಿಡ್ತೀನಿ. ಇಲ್ಲ ಅಂದರೆ ನಾನು ಈ ಜಾಗ ಬಿಟ್ಟು ಕದರಲ್ಲ, ಈಗಲೇ ಹೇಳ್ತಾ ಇದ್ದೀನಿ ಮೊದಲೇ. ಗೈಸ್, ಏಯ್ ಯಾರದು ಅಲ್ಲಿ ನಿಂತಿರೋದು? ಯಾರು ಹೇಳಿದ್ದು? ಒಯ್ ಒಯ್ ಗೈಸ್, ಅಲ್ಲಿ ನೋಡಿ, ಅಲ್ಲಿ ಮೇಲ್ಗಡೆ ಹೋಗ್ತಿದೆ. ಒಯ್ ಯಾರದದು ಮೇಲ್ಗಡೆ ಹೋಗ್ತದೆ? ಉಯ್ ಮರದ ಮೇಲೆ, ಓ ಮರದ ಮೇಲೆ ಹತ್ಕೊಂಡು ಹೋಗ್ತೈತೆ. ಅಮ್ಮ ಮರದ ಮೇಲೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಾ? ಅಲ್ಲಿ ಆ ಪಾಯಿಂಟಲ್ಲಿ ನೋಡಿ ಗೈಸ್, ಅಲ್ಲಿ ಅಲ್ಲಿ ಯಾರೋ ನಿಂತ್ಕೊಂಡು ನೇತಾಡ್ತಾ ಇರೋ ಥರ ಐತೆ ಅಲ್ಲಿ ಮರದ ಮೇಲೆ. ಅಮ್ಮ ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಫಾಸ್ಟಲ್ಲಿ ಪಾಸ್ ಆಯಿತು ಅಂತ ಹೇಳಿದ್ರೆ ಮೇಲ್ಗಡೆ. ಗೈಸ್ ಇಲ್ಲಿ ಇರೋದು ಯಾಕೋ ಡೌಟು, ನಾನು ಹೊರಟ್ಬಿಡ್ತೀನಿ ಗೈಸ್. ಬನ್ನಿ ಹೊರಟ್ಬಿಡೋಣ ಗೈಸ್. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇಲ್ಲೆಲ್ಲ ಪಾರದು ಇವಾಗ, ಅವಾಗಲೇ ಎಲ್ಲಿಂದನೋ ಬಂದೆ. ಶಟ್.